Welcome to my channel Arts and Craft. ಹಿಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದ 9, 10, 11, 12 ಶ್ಲೋಕ ಹಾಗೆ ಅದರ ಜೊತೆಗೆ ಅನುವಾದನ ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ 13 ಶ್ಲೋಕದಿಂದ ಶುರು ಮಾಡೋಣ. ಈಗ ಶ್ಲೋಕ 13. ತತಃ ಶಂಖಶ್ಚ ಭೇರ್ಯಶ್ಚ ಪಣವಾನಕಗೋಮುಖಃ ಸಹಸೈವಾಭ್ಯಹನ್ಯಂತ ಸ ಶಬ್ದಸ್ತು ಮೂಲೋಭವತ್. ಈಗ 13ನೇ ಶ್ಲೋಕದ ಅನುವಾದ. ಅನಂತರ ಶಂಖಗಳು, ಭೇರಿಗಳು, ಕಹಳೆ, ತುತ್ತೂರಿ, ಕೊಂಬುಗಳು ಮೊದಲಾದ ವಾದ್ಯಗಳು ಇದ್ದಕ್ಕಿದ್ದಂತೆ ಒಟ್ಟಿಗೆಯಾಗಿ ಮೊಳಗಿದವು. ಆ ಶಬ್ದವು ಭೀಷಣವಾಗಿತ್ತು. ಈಗ ಶ್ಲೋಕ 14. ತತಃ ಶ್ವೇತೈರುಕ್ತೆ ಮಹಿತಿ ಸ್ಯಂದನೆ ಸ್ಥಿತೌ ಮಾಧವ ಪಾಡ್ನವಾಶೈವ ದಿವ್ಯ ಶಜ್ಞೌ ಪ್ರದಧ್ಮತುಃ. ಈಗ ಶ್ಲೋಕ 14ನೆಯ ಅನುವಾದ. ಎದುರು ಪಕ್ಷದಲ್ಲಿ ಬಿಳಿಯ ಕುದುರೆಗಳನ್ನು ಕಟ್ಟಿದ ಮಹಾರಥದಲ್ಲಿ ಉಪಸ್ಥಿತರಾಗಿದ್ದ ಶ್ರೀಕೃಷ್ಣನು ಅರ್ಜುನನು ತಮ್ಮ ಅಲೌಕಿಕವಾದ ಶಂಖಗಳನ್ನು ಊದಿದರು. ಈಗ ಶ್ಲೋಕ 15. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತ ಧನಂಜಯಃ ಪೌಂಡ್ರಂ ದಧೌ ಮಹಾಶಂಖಂ ಭೀಮಕರ್ಮ ವೃಕೋದರಃ. ಈಗ 15ನೇ ಶ್ಲೋಕದ ಅನುವಾದ. ಹೃಷಿಕೇಶನು ತನ್ನ ಪಾಂಚಜನ್ಯವನ್ನು ಶಂಖವನ್ನು, ಅರ್ಜುನ ದೇವದತ್ತನು, ವೃಕೋದರನು ಮತ್ತು ಅದ್ಭುತ ಸಾಹಸಗಳನ್ನು ಮಾಡಬಲ್ಲವನೂ ಆದ ಭೀಮನು ಪೌಂಡ್ರಂ ಎನ್ನುವ ಮಹಾಶಂಖವನ್ನು ಊದಿದರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ಭಾಗವನ್ನು, ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. Thanks for watching.